ಇವತ್ತು ನಮ್ಮ ದೇಶದ stock market ಭಾಳ ಏರಿತ್ರಿ. ಬ್ಯಾಂಕ್ ನಿಫ್ಟಿ ಇವತ್ತು ಆಲ್ ಟೈಮ್ ಹೈ ಟಚ್ ಮಾಡಿತ್ ನೋಡ್ರಿ. ಆದ್ರೆ ನೀವು ನೋಡ್ಬೋದು ವೀಕ್ಷಕರೇ, ಮಾರ್ಕೆಟದ ಪರಿಸ್ಥಿತಿ ಕ್ಲೋಸ್ ಆಗೋ ಆಗೋ ತನಕ ಮತ್ತು ಬಿದ್ದನ ಕ್ಲೋಸಿಂಗ್ ಕೊಟ್ಟೈತಿ. ಅದ ಕಾರಣ ಇವತ್ತಿನ ಈ ವಿಡಿಯೋನಾಗ ನಾವು ಫಸ್ಟ್ ಮಾರ್ಕೆಟ್ ಎದಕ್ಕೆ ಏರಿತಿ ಇವತ್ತಂತ ಅದ್ರ ರೀಸನ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಮತ್ತು ಮಧ್ಯಾಹ್ನ ಆಗಾನ ಮಧ್ಯಾಹ್ನ ಒಂದು ತಾಸ್ನಾಗ ಏನಾತ, ಮಾರ್ಕೆಟ್ ಒಮ್ಮೆ ಹಾಯ್ದಿಂದ ಕೆಳಗೆ ಬಂತಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ತಿಳ್ಕೊಳ್ಳೋಣ. ಅದ ಕಾರಣ ಈ ವಿಡಿಯೋನ ಸ್ಕಿಪ್ ಮಾಡಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ಬೋದು ವೀಕ್ಷಕರು, ಇವತ್ತು ಸೆನ್ಸೆಕ್ಸ್ ಬರೀ 12 ಪಾಯಿಂಟ್ ಏರೈತ್ರಿ. ನಿಫ್ಟಿ ನೋಡ್ಬೋದ ಬರೀ 3 ಪಾಯಿಂಟ್ ಏರೈತಿ. ಮತ್ತು ಬ್ಯಾಂಕ್ ನಿಫ್ಟಿ ನೋಡ್ಬೋದ 0.18% ಏರೈತಿ. ವೀಕ್ಷಕರು, ನಿಫ್ಟಿ ರೀ ಇವತ್ತು 26,000 ಲೆವೆಲ್ ಮ್ಯಾಗ ಹೋಗಿತ್ತ. ಬಟ್ ಕ್ಲೋಸ್ ಹಾಕೊಂತ ಹಾಕೊಂತ ಒಮ್ಮೆ ಬಿದ್ದ ನೋಡ್ಬೋದ 25,879 ಕ್ಲೋಸಿಂಗ್ ಕೊಟ್ಟೈತಿ. ಸೆನ್ಸೆಕ್ಸ್ ನೋಡ್ಬೋದು ವೀಕ್ಷಕರೇ, ಹೈ ಇವತ್ತು 84,900 ಮ್ಯಾಗ ಹೋಗಿತ್ತ. ಬಟ್ ಈ ಕ್ಲೋಸ್ ನೋಡ್ಬೋದು 84,400 ಅಥವಾ 500 ಸಮೀಪ ಕೊಟ್ಟೈತಂತ ನಾವು ಅನ್ಬೋದ. ಮತ್ತು ಬ್ಯಾಂಕ್ ನಿಫ್ಟಿ ರೀ ಆಲ್ ಟೈಮ್ ಹೈ ಹೊಡೆದಿತ್ತ. ಏನ್ ವೀಕ್ಷಕರೇ, ಬ್ಯಾಂಕ್ ನಿಫ್ಟಿದ ಆಲ್ ಟೈಮ್ ಹೈ ಇತ್ತ 58,600, ಅದನ್ನ ಬ್ರೇಕ್ ಮಾಡಿ 58,615ಕ್ಕೆ ಟಚ್ ಮಾಡಿತ್ತ. ಬಟ್ ಆ ಲೆವೆಲ್ ಅನ್ನು ಬ್ಯಾಂಕ್ ನಿಫ್ಟಿ ತಡಿಲಿಲ್ಲ, 58,381ನ ಕ್ಲೋಸಿಂಗ್ ಕೊಟ್ಟಿದ್ದು ಬ್ಯಾಂಕ್ ನಿಫ್ಟಿನು. ನೋಡ್ರಿ, ಇವತ್ತ ಮಾರ್ಕೆಟ್ ಒಮ್ಮೆ ಈ ತರ ಬುಲ್ಲಿಶ್ನೆಸ್ ಇರಾಕ ಯಾಕೆ ಕಾರಣ ಅಂತಂದ್ರೆ ಬೆಳಿಗ್ಗೆ ಬೆಳಿಗ್ಗೆ ಬಿಹಾರ್ದ ಎಕ್ಸಿಟ್ ಪೋಲ್ ನಿಮ್ಮೆಲ್ಲರಿಗೂ ಗುರ್ತನೇ ಇರ್ಬೋದ, ಬಿಹಾರ್ದು ಇಲೆಕ್ಷನ್ ನಡೆದಾವ. ಅದ ವೀಕ್ಷಕರೇ, ಬಿಹಾರ್ದ ಎಕ್ಸಿಟ್ ಪೋಲ್ ಬಂದಿತ್ತ. ಎಕ್ಸಿಟ್ ಪೋಲ್ನಾಗ NDA ಏನು NDA government ಐತಿ ಅದ್ರದನ್ನ ಬಹುಮತ ಭಾಳ ತೋರ್ಸ್ಯಾರಿ ಎಲ್ಲರೂ ವೀಕ್ಷಕರೇ. ಅದ ಕಾರಣ ಮಾರ್ಕೆಟ್ಗೆ ಇದು ಒಂದು ಪಾಸಿಟಿವ್ ಆಗ್ತದೆ ಶಾರ್ಟ್ ಟರ್ಮ್ಗೆ. ಅದ್ರದನ ಪರಿಣಾಮ ಇವತ್ತು ನಮ್ಮ ದೇಶದ stock market ಮ್ಯಾಗ ಕಾಣಿತ್ತಂತ ನಾವು ಅನ್ಬೋದ. ಮತ್ತೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಂತಂದ್ರೆ ಅಕ್ಟೋಬರ್ ತಿಂಗಳದ ಇನ್ಫ್ಲೇಷನ್ ಡೇಟಾ ಅಥವಾ CPI data ಅಂತ ನಾವು ಅನ್ಬೋದ. ಏನ್ ವೀಕ್ಷಕರೇ, ಭಾರತದ ಇನ್ಫ್ಲೇಷನ್ ಐತದ 2013ನಾಗ ಏನಿತ್ತಲ್ಲ ರೀ, ಹತ್ರದ ಲೋಗಿಗೆ ಟಚ್ ಮಾಡೈತ್ರಿ. ನೋಡ್ಬೋದ, ಅನುಮಾನ ಎಷ್ಟಿತ್ತಂತಂದ್ರೆ 0.48% ಬರ್ಬೋದಂತ ಅನುಮಾನ ಇತ್ತು ನಮ್ಮ ದೇಶದ ಇನ್ಫ್ಲೇಷನ್. ಬಟ್ ಆಕ್ಚುಯಲ್ ಎಷ್ಟು ಬಂತಂದ್ರೆ 0.25% ಬಂತ, ಅನುಮಾನಕ್ಕಿಂತನೂ ಕಡಿಮೆ ಬಂತ. ಬಟ್ ನೋಡ್ಬೋದು ನೀವು 0.25% ಬಂದೈತ್ರಿ. ಅದ ಕಾರಣ ವೀಕ್ಷಕರೇ, ಇನ್ಫ್ಲೇಷನ್ ನಮ್ಮದ ರೆಕಾರ್ಡ್ ಲೋಗ್ ನಡೆದೈತಿ. ಅದ ಕಾರಣನು ನಮ್ಮ ಮಾರ್ಕೆಟಿಗೆ ಪಾಸಿಟಿವ್ ಆತ. ಹತ್ರದನ ಪರಿಣಾಮ ಬೆಳಿಗ್ಗೆ ಬೆಳಿಗ್ಗೆ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ಕಾಣಿತ. ಅದ ಕಾರಣ ನಮ್ಮ ಮಾರ್ಕೆಟ್ ಭಾಳ ಇರೈತ್ರಿ ಬೆಳಿಗ್ಗೆ. ಮೂರನೇ ರೀಸನ್ ನೋಡ್ಬೇಕಂದ್ರೆ US market ಅನ್ನು ಸಪೋರ್ಟ್ ಮಾಡಿದ್ದು. ನಿನ್ನೆ US market ಭಾಳ ಇರಿತ್ತ, ಹತ್ರದನು ಸಪೋರ್ಟ್ ನಮ್ಮ ಮಾರ್ಕೆಟ್ ಮ್ಯಾಗ ಕಾಣಿತ. ಅದ ಕಾರಣನು ಮಾರ್ಕೆಟ್ ಬೆಳಿಗ್ಗೆ ಏರಿತ್ತಂತ ನಾವು ಅನ್ಬೋದ. Bank Nifty all time high ಹೊಡಿತಾ, ಅದು ಒಂದು ಪಾಸಿಟಿವ್ ಆತ್ರಿ ಮಾರ್ಕೆಟ್ಗೆ. ಮತ್ತು ಕ್ರೂಡ್ ಆಯಿಲ್ ಪ್ರೈಸನ್ನು ವೀಕ್ಷಕರೇ $62 ಕೆಳಗೆ ಟ್ರೇಡ್ ಮಾಡತೈತಿ. ಕ್ರೂಡ್ ಆಯಿಲು ಸಸ್ತಿರೋ ಕಾರಣ ಇದ್ರದನ್ನು ಪರಿಣಾಮ ನಮ್ಮ ಮಾರ್ಕೆಟ್ ಮ್ಯಾಗ ಬೆಳಿಗ್ಗೆ ಬೆಳಿಗ್ಗೆ ಕಾಣಿತ. ಇವೆಲ್ಲ ನ್ಯೂಸ್ದಿಂದ ವೀಕ್ಷಕರೇ ಮಾರ್ಕೆಟ್ ಬೆಳಿಗ್ಗೆ ಬೆಳಿಗ್ಗೆ ಏರಿತ, ಫುಲ್ ಸ್ಟ್ರಾಂಗ್ ಇತ್ತ. ನಿಫ್ಟಿ 26,000 ಲೆವೆಲನ್ನು ಟಚ್ ಮಾಡಿತ. ಬ್ಯಾಂಕ್ ನಿಫ್ಟಿ ವೀಕ್ಷಕರೇ ಆಲ್ ಟೈಮ್ ಹೈ ಟಚ್ ಮಾಡಿತ. ಆದ್ರೂ ಮಾರ್ಕೆಟ್ ಕ್ಲೋಸ್ ಹಾಕಿ ಒಂದು ತಾಸು ಐತ ಅನ್ನೋ ತಕ ಮಾರ್ಕೆಟ್ ವೀಕ್ಷಕರೇ ಮತ್ತು ದಡಲ್ ಅಂತ ಬಿತ್ತು ನೋಡ್ರಿ. ಹತ್ತರಿಂದ ಮೇನ್ ರೀಸನ್ ಏನಂತ ಈಗ ತಿಳ್ಕೊಳ್ಳೋಣ ನೋಡ್ರಿ ವೀಕ್ಷಕರೇ. ಹತ್ತರ ಹಿಂದೆ ಒಂದೇ ಮೇನ್ ರೀಸನ್ ಏನಂತಂದ್ರೆ ಬಿಹಾರ್ದ ಇಲೆಕ್ಷನ್ ಅಂತ ನಾವು ಅನ್ಬೋದು. ಬಿಹಾರ್ದ ಇಲೆಕ್ಷನ್ ಅದ ಎಕ್ಸಿಟ್ ಪೋಲ್ ರೀ NDA government ಬರ್ತೈತೆ ಅಂತ ವೀಕ್ಷಕರೇ ತೋರ್ಸ್ಯಾರ. ಅದ ಥರ ನಾಳೆ ಆಗ್ಲಿಲ್ಲ ಅಂತಂದ್ರೆ ನಾಳೆ ವೀಕ್ಷಕರೇ ಬಿಹಾರ್ದ ಏನು ಇಲೆಕ್ಷನ್ ಆಗ್ಯಾವ ಅದ್ರದ ರಿಸಲ್ಟ್ ಐತಿ. ಅದ ಎಕ್ಸಿಟ್ ಪೋಲ್ ಪ್ರಕಾರನ ಬರ್ತೈತೋ ಇಲ್ಲ ಅಂತನೂ ಮಾರ್ಕೆಟ್ಗೆ ಅಂಜಿಕೆ. ಆ ಅಂಜಿಕೆದಿಂದನೂ ವೀಕ್ಷಕರು ಇವತ್ತ ಮಾರ್ಕೆಟ್ ಬಿತ್ತು ಅಥವಾ ಆ ಒಂದು ನ್ಯೂಸ್ದಿಂದ ಯಾರು ಬರ್ತಾರ, ಯಾರು ಗೆಲ್ದು ಬರ್ತಾರ ಬಿಹಾರ್ನಾಗ ಅಂತ ಆ ಒಂದು ನ್ಯೂಸ್ದ ಅನ್ಸರ್ಟನಿಟಿದಿಂದನೂ ಮಾರ್ಕೆಟ್ ಒಂದು ತಾಸ್ನಾಗ ಈ ಥರ ಬಿತ್ತಂತ ನಾವು ಅನ್ಬೋದು. ಇದ ಒಂದನೇ ರೀಸನ್. ಎರಡನೇ ರೀಸನ್ ಇವತ್ತ ಗುರುವಾರ ಇತ್ತ. ಗುರುವಾರ ನಿಮ್ಮೆಲ್ಲರಿಗೂ ಗುರ್ತೈತಿ, ನಿಫ್ಟಿ ವೀಕ್ಷಕರ ವೀಕ್ಲಿ ಎಕ್ಸ್ಪೈರಿ ಇರ್ತೈತಿ. ಅದ ಕಾರಣನೂ ಮಾರ್ಕೆಟ್ನಾಗ ವೊಲಟಾಲಿಟಿ ಭಾಳ ಇತ್ತ. ಅದ ಕಾರಣನೂ ವೀಕ್ಷಕರೇ ಲಾಸ್ಟ್ 1 ಅವರ್ನಾಗ ಪ್ರಾಫಿಟ್ ಬುಕಿಂಗ್ ಬಂತ ಹೈಯರ್ ಲೆವೆಲ್ ಮ್ಯಾಗ ಅಂತ ನಾವು ಅನ್ಬೋದು. ವೀಕ್ಲಿ ಎಕ್ಸ್ಪೈರಿ ಇರೋ ಕಾರಣನೂ ಮಾರ್ಕೆಟ್ ಒಮ್ಮೆ ಸಡನ್ಲಿ ಒಂದು ತಾಸ್ನಾಗ ಬಿತ್ತು ಲಾಸ್ಟ್ ಅಂತನೂ ನಾವು ಅನ್ಬೋದ. 4 ದಿನ ಆತ ಕಂಟಿನ್ಯೂ ನಮ್ಮ ಮಾರ್ಕೆಟ್ ಗ್ರೀನ್ದಾಗನ ಐತ್ರಿ. ನೋಡ್ಬೋದ ಇದ ಚಾರ್ಟ್ ನಿಫ್ಟಿದ 7 ನವೆಂಬರ್ ನೋಡ್ಬೋದ, 10 ನವೆಂಬರ್ ನೋಡ್ಬೋದ, 11 ನವೆಂಬರ್ ಮತ್ತು 12 ನವೆಂಬರ್ ಕಂಟಿನ್ಯೂ 4 ದಿನ ಆತ್ ವೀಕ್ಷಕರೇ ನಮ್ಮ ಮಾರ್ಕೆಟ್ ಹಸಿರ್ನಾಗನ ಕ್ಲೋಸಿಂಗ್ ಕೊಡತ್ತಿತ್ತ. ಅದ ಕಾರಣ ವೀಕ್ಷಕರೇ ಹೈಯರ್ ಲೆವೆಲ್ ಮ್ಯಾಗ ಪ್ರಾಫಿಟ್ ಬುಕ್ಕಿಂಗ್ ಬಂದಿತ್ತಂತ ನಾವು ಅನ್ಬೋದ. ಮತ್ತು ನಿಮ್ಮೆಲ್ಲರಿಗೂ ಗೊತ್ತೈತಿ ಮಾರ್ಕೆಟ್ ಯಾವಾಗನೂ ಒಂದ್ ಸೈಡ್ ರ್ಯಾಲಿ ತೋರ್ಸಂಗಿಲ್ಲ, ಕಂಟಿನ್ಯೂ 4 ಸಲ ಏರೈತಂತಂದ್ರೆ ಒಂದ್ ಸಲ ವೀಕ್ಷಕರೇ ಬಿದ್ದ ಬೀಳ್ತೈತಿ. ಅದ ಬಿದ್ದಿದ್ ಇವತ್ತು ನಮಗೆ ಕಾಣಿತಂತ ನಾವು ಅನ್ಬೋದ. ಅದ ಕಾರಣನೂ ವೀಕ್ಷಕರೇ ಈ ಥರ ನಮ್ಮ ಮಾರ್ಕೆಟ್ ಬಿದ್ದಿರ್ಬೋದಂತ ನನಗನ್ನಿಸ್ತೈತಿ ಲಾಸ್ಟ್ 1 ಅವರ್ನಾಗ. ಮತ್ತೆ ಲಾಸ್ಟ್ ರೀಸನ್ ಏನಂತಂದ್ರೆ US the shut down close ಆಗೈತಿ ವೀಕ್ಷಕರೇ. US ದೇನ್ ಶಟ್ ಡೌನ್ ಆಗಿತ್ತ ಅದ ಇತಿಹಾಸದ ಎಲ್ಲಕ್ಕಿಂತ ದೊಡ್ಡ ಶಟ್ ಡೌನ್ ರೀ. 43 ದಿನ US shut down ಇತ್ತ. 43 ದಿನ US ಗೌರ್ಮೆಂಟ್ದು ಎಲ್ಲ ಆಫೀಸ್ಗಳು, ಸರ್ಕಾರಿ ಆಫೀಸ್ಗಳು ಎಲ್ಲ ಕ್ಲೋಸ್ ಇದ್ದು. ಆದ ವೀಕ್ಷಕರೇ ಫೈನಲಿ 43 ದಿನದಲ್ಲೇ ಓಪನ್ ಆಗೋದ. ಏನ್ ವೀಕ್ಷಕರೇ US government close ಇರೋ ಕಾರಣ US important data ಬರಬೇಕಾಗಿತ್ತು, ಜಾಬ್ಲೆಸ್ ಡೇಟಾ, ಆ ಡೇಟಾ ಈ ಡೇಟಾ ಅವ ಬಂದಿರ್ಕ್ಲೈತ. ಯಾಕಂತಂದ್ರೆ ಎಲ್ಲ ಸರ್ಕಾರಿ ನೌಕರಸ್ಥರ ಮನ್ಯಾಗಿದ್ರ US shut down ಇರೋ ಕಾರಣ. ಫೈನಲಿ ಆ ಶಟ್ ಡೌನ್ 43 ದಿನಾಗನ ವೀಕ್ಷಕರೇ ಸಮಾಪ್ತವನ್ನಗೊಳಿಸಿರ. ಈಗ ವೀಕ್ಷಕರೇ ಎಲ್ಲ ಸರ್ಕಾರಿ ಮಂದಿ ಮತ್ತು ಬಂದ ಡೇಟಾ ಎಲ್ಲ ತೆಗೆದ ಮತ್ತು ಪಬ್ಲಿಷ್ ಮಾಡ್ತಾರೆ. ಆ ಡೇಟಾನು ಯಾವ ಥರ ಬರ್ಬೋದಂತ ಅಂಜಿಕೆದಿಂದನೂ ವೀಕ್ಷಕರೇ ಮಾರ್ಕೆಟ್ ಈ ಥರ ಲಾಸ್ಟಿಗೆ ಬಿತ್ತಂತನೂ ಅನ್ಬೋದು. ಯಾಕಂದ್ರೆ ಅದು ಒಂದು ಅನ್ಸರ್ಟನಿಟಿ ಐತಿ, ಮಾರ್ಕೆಟಿಗೆ ಯಾವಾಗಲೂ ಅನ್ಸರ್ಟನಿಟಿ ಸೇರಂಗಿಲ್ಲ. ಅದ ಕಾರಣನೂ ವೀಕ್ಷಕರೇ ನಮ್ಮ ಮಾರ್ಕೆಟ್ ಬೆಳಿಗ್ಗೆ ಗ್ರೀನ್ದಾಗಿದ್ರೂ ಲಾಸ್ಟ್ ಲಾಸ್ಟ್ ಕ್ಲೋಸ್ ಆಗೋ ತನಕ ಇವೆಲ್ಲ ಅನ್ಸರ್ಟನಿಟಿ ನ್ಯೂಸ್ ಇರೋ ಕಾರಣ ಬಿದ್ದು ಕ್ಲೋಸಿಂಗ್ ಕೊಟ್ಟೈತಂತ ನಾವು ಅನ್ಬೋದು. ಬಟ್ ಓವರ್ ಆಲ್ ವೀಕ್ಷಕರೇ ಪಾಸಿಟಿವ್ನ ಐತಿ. ನಾಳೆ ಬಿಹಾರ್ದ ಇಲೆಕ್ಷನ್ ಏನಾಗ್ತೈತಂತ ಅದ್ರ ಮ್ಯಾಗ ಕಣ್ಣಿರ್ಬೇಕಾ, ಅದ್ರಿಂದನೂ ಮಾರ್ಕೆಟಿಗೆ ಪೆಟ್ಟು ಬೀಳೋ ಸಂಭಾವನೆ ಐತಿ. ಮತ್ತೊಂದು ಏನಂತಂದ್ರೆ ಭಾರತದ ಗೌರ್ಮೆಂಟ್ ಮೊನ್ನೆ ದಿಲ್ಲಿನಾಗ ಏನು ಅಟ್ಯಾಕ್ ಆತ, ಅದು ಅಟ್ಯಾಕ್ ಉಗ್ರರನ್ನ ಮಾಡಿದಾರಂತನೂ ವೀಕ್ಷಕರೇ ಕ್ಲಿಯರ್ ಪಡಿಸಿರ. ಅದ್ರದ್ದನು ಪರಿಣಾಮ ನಮ್ಮ ಮಾರ್ಕೆಟ್ ಮ್ಯಾಗ ಇವತ್ತು ಕಾಣಿರ್ಬೋದು ಅಂತ ನನಗನ್ನಿಸ್ತೈತಿ. ಬಟ್ ಅಷ್ಟೇನು ಕಾಣಿರಂಗಿಲ್ಲ, ಯಾಕಂದ್ರೆ ಅದು ಮೊದ್ಲ ಕಾಣೋದಿದ್ರೆ ಬೆಳಿಗ್ಗೆನ ಕಾಣ್ಬಿಡ್ತಿತ್ತ, ಬೆಳಿಗ್ಗೆನ ಮಾರ್ಕೆಟ್ ಬೀಳ್ತಿತ್ತ. ಬಟ್ ಬೆಳಿಗ್ಗೆ ಗ್ರೀನ್ದಾಗಿತ್ತ, ಲಾಸ್ಟಿಗೆ ವೀಕ್ಷಕರೇ ನೋಡ್ಬೋದ ಬಿದ್ದು ಕ್ಲೋಸಿಂಗ್ ಕೊಟ್ಟೈತಿ ಲಾಸ್ಟ್ 1 ಅವರ್ನಾಗ. ಮತ್ತೊಂದು ರೀಸನ್ ನಾವು ನೋಡ್ರ ಯುರೋಪ್ ಮಾರ್ಕೆಟ್ ಏನು ಮಧ್ಯಾಹ್ನ ಓಪನ್ ಆಗ್ತಾವ, ಅವು ವೀಕ್ ಓಪನ್ ಆದವು ರೀ. ಹತ್ರದನು ಪೆಟ್ಟು ನಮ್ಮ ಮಾರ್ಕೆಟ್ ಮ್ಯಾಗ ಕಾಣಿತ. ಓವರ್ ಆಲ್ ವೀಕ್ಷಕರು, ಇವೆಲ್ಲ ನ್ಯೂಸ್ದಿಂದ ನಮ್ಮ ಮಾರ್ಕೆಟ್ ಬೆಳಿಗ್ಗೆ ಏರಿದ್ರೂ ಕ್ಲೋಸ್ ಆಗೋ ಆಗೋ ತನಕ ಒಂದು ತಾಸ್ನಾಗ ಬಿದ್ದು ಕ್ಲೋಸಿಂಗ್ ಕೊಟ್ಟೈತೆ ನಮ್ಮ ಮಾರ್ಕೆಟ್ ಅಂತ ನಾವು ಅನ್ಬೋದ. ಬಟ್ ಮಾರ್ಕೆಟ್ ಅಂದ್ರೆ ಈ ಥರ ಏಳಿತ ಕಾಣತಿರ್ತೈತಿ. ಅದನ್ನು ನಾವು ಇಗ್ನೋರ್ ಮಾಡಿ ಚಲೋ ಕಂಪ್ನಿಗಳನ್ನು ತೊಗೊಂಡು ಲಾಂಗ್ ಟರ್ಮ್ ಹೂಡಿಕೆ ಮಾಡ್ರೆ ಖಂಡಿತವಾಗಿ ಸ್ಟಾಕ್ ಮಾರ್ಕೆಟ್ನಾಗ ರೊಕ್ಕ ಮಾಡೇ ಮಾಡ್ತೀವಿ. ಓವರ್ ಆಲ್ ಇದೇ ಇತ್ತ ಈ ವಿಡಿಯೋನಾಗ. ಇವತ್ತು ಏನೇನಾತ್ ಮಾರ್ಕೆಟ್ನಾಗ ಅಂತ ನಿಮಗೆ ಕ್ಲಿಯರ್ ಡೀಟೇಲ್ ಆಗಿ ಗುರ್ತ ಇರ್ಬೋದು ಅಂತ ನನಗನ್ನಿಸ್ತೈತಿ. ವಿಡಿಯೋ ಚಲೋ ಅನ್ಸಳು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ ಇದೇ ಥರ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೀನಿ. ಹೆಂಗೆ ವಿಡಿಯೋ ಅನ್ಸಿತ್ತು ಅಂತಲೂ ಕಮೆಂಟ್ ಸೆಕ್ಷನ್ ತಿಳಿಸ್ರಿ. ಧನ್ಯವಾದಗಳು.